ಬಾಬು, ಈಗಾಗಲೇ ಹದಿಮೂರು ಜಾಗ ಪ್ಲಸ್ ಎರಡ್ ಮೂರು ಜಾಗಗಳಾಯ್ತು, ಒಟ್ಟು ಹದಿನಾರು ಜಾಗಗಳ ಆದವು. ಈಗ ಇವತ್ತು ಹೊಸ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅನ್ನುವಂತ ಪ್ರಶ್ನೆ. ಈ ಮುಸುಕುದಾರಿಯ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅಥವಾ ಹೊಸ ವ್ಯಕ್ತಿ ಜಯಂತ್ ತೋರಿಸಿರುವಂತಹ ಜಾಗದಲ್ಲಿ ಉತ್ಖನನ ನಡೆಸ್ತಾರಾ? ಏನ್ ಡೀಟೇಲ್ಸ್ ಇದೆ ಸದ್ಯಕ್ಕೆ?
ಅಶ್ವಿನಿ, ನೋಡಿ, ಇವತ್ತು ಎಸ್ ಐ ಟಿ ತನಿಖಾ ತಂಡದ ತನಿಖೆ ಒಂದ್ ರೀತಿಯಲ್ಲಿ ರೋಚಕ ಘಟ್ಟಕ್ಕೆ ತಲುಪುತ್ತೆ ಅಂತ ಒಂದಷ್ಟು ಎಕ್ಸ್ಪೆಕ್ಟ್ ಗಳನ್ನ ಇಟ್ಟುಕೊಳ್ಳಲಾಗಿದೆ. ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕಳೆದ ಎರಡು ದಿನ ಕಾರ್ಯಾಚರಣೆ ನಡೆಸಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಪತ್ತೆ ಆಗಲಿಲ್ಲ. ಹಾಗಾಗಿ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ಹೊಸ ಜಾಗವನ್ನ ತೋರಿಸ್ತೀನಿ, ಅಲ್ಲಿ ಉತ್ಖನನವನ್ನ ಮಾಡಬೇಕು ಅಂತ ಆತನೇ ಹೇಳಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಎಸ್ ಐ ಟಿ ಕಚೇರಿಗೆ ಆತ ಬಂದ ಬಳಿಕ ಆತನನ್ನ ನೇರವಾಗಿ ಹೊಸ ಜಾಗಕ್ಕೆ ಕರೆದುಕೊಂಡು ಹೋಗಲಾಗುತ್ತೆ. ಆತ ತೋರಿಸುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನ ಎಸ್ ಐ ಟಿ ತನಿಖಾ ತಂಡ ಮಾಡುತ್ತೆ. ಅದಕ್ಕೆ ರೀತಿ ಅಂತ ಎಲ್ಲ ಸಿದ್ಧತೆಗಳನ್ನ ಕೂಡ ಎಸ್ ಐ ಟಿ ತನಿಖಾ ತಂಡ ಮಾಡಿಕೊಂಡಿದೆ. ನೋಡಿ, ಎಲ್ಲರೂ ಅಂದ್ಕೊಂಡಿದ್ರು ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕೂಡ ಏನೂ ಸಿಗ್ಲಿಲ್ಲ, ಉತ್ಖನನ ಕಾರ್ಯಾಚರಣೆ ಇಲ್ಲಿಗೆ ಮುಗಿದೋಗುತ್ತೆ, ಬೇರೆ ರೀತಿಯಾದಂತಹ ಆಯಾಮದಲ್ಲಿ ತನಿಖೆಯನ್ನ ಎಸ್ ಐ ಟಿ ಮಾಡುತ್ತೆ ಅಂತ ಇತ್ತು. ಆದ್ರೆ ಆತ ಇನ್ನೂ ಹದಿನಾಲ್ಕು ಹದಿನೈದು ಪಾಯಿಂಟ್ ಗಳನ್ನ ತೋರಿಸೋದಾಗಿ ಆತ ಡಿಮ್ಯಾಂಡ್ ಅನ್ನ ಇಟ್ಟಿರುವಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖಾ ತಂಡ ಇವತ್ತು ಹೊಸ ಜಾಗಕ್ಕೆ, ಆತ ತೋರಿಸುವಂತ ಜಾಗಕ್ಕೆ ಹೋಗ್ತಾರೆ, ಅಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಅಶ್ವಿನಿ, ಮತ್ತೊಂದು ಕಡೆ ಎರಡನೇ ದೂರುದಾರಾಗಿರುವಂತಹ ತಾನೊಬ್ಬ ಜೀವಂತ ಸಾಕ್ಷಿದಾರ ಅಂತ ಹೇಳಿಕೊಂಡು ಬಂದು ಜಯಂತ್ ಅನ್ನುವ ವ್ಯಕ್ತಿ ದೂರನ್ನೇನು ಕೊಟ್ಟಿದ್ರು, ಆ ದೂರಿನ ಆಧಾರದಲ್ಲಿ ಈಗಾಗಲೇ ಎಸ್ ಐ ಟಿ ತನಿಖಾ ತಂಡ ಆ ಒಂದು ಜಾಗವನ್ನ ಕೂಡ ಗುರುತು ಮಾಡಿಕೊಂಡಿದೆ ಅನ್ನೋದು ಈಗ ಜಯಂತ್ ಕಡೆಯವರಿಂದಲೇ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ನಾಳೆ ಆ ಒಂದು ಜಯಂತ್ ತೋರಿಸಿರುವಂತಹ ಜಾಗಕ್ಕೆ ಹೋಗಿ ಜಯಂತ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯಾಚರಣೆ ನಾಳೆ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಬಹುತೇಕ ಇವತ್ತು ಮತ್ತೆ ನಾಳೆ ಈ ಎರಡೂ ದಿನವೂ ನಡೆಯುವಂತಹ ಈ ಒಂದು ಉತ್ಖನನ ಕಾರ್ಯಾಚರಣೆಯಲ್ಲಿ ಬಹುತೇಕ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅನ್ನೋ ಬಹಳ ದೊಡ್ಡ ಮಟ್ಟದ ವಿಶ್ವಾಸದಲ್ಲಿ ಇಬ್ರು ಕೂಡ ದೂರದಾರರಿದ್ದಾರೆ ಅನ್ನೋದು ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ಇವತ್ತು ಉತ್ಖನನವನ್ನ ಮಾಡ್ತಾರೆ. ಆ ಯಾವ ಜಾಗಕ್ಕೆ ಆತ ಕರೆದುಕೊಂಡು ಹೋಗ್ತಾನೆ, ಆ ಜಾಗದಲ್ಲಿ ಎಷ್ಟು ಒಳಿ ಆಳದವರೆಗೂ ಕೂಡ ಅಗೆದು ನೋಡಬೇಕಾಗುತ್ತೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತಾ ಅನ್ನೋದು ಒಂದು ಕಡೆ ಕುತೂಹಲ. ಆದ್ರೆ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ತೋರಿಸುವಂತಹ ಜಾಗ ಅಲ್ಲಿ ಏನಾದ್ರೂ ಈ ಹಿಂದೆ ಬೇರೆ ಯಾವ್ದಾದ್ರು ಒಂದು ಘಟನೆಗಳಾಗಿತ್ತಾ, ಈತ ಕೊಟ್ಟಿರುವಂತಹ ಮಾಹಿತಿ ಆಧರಿಸಿ ಬೇರೆ ಆಯಾಮದಲ್ಲೂ ಕೂಡ ಮುಂದಿನ ಕ್ಷಣಗಳಲ್ಲಿ ಎಸ್ ಐ ಟಿ ತನಿಖಾ ತಂಡ ಒಂದಷ್ಟು ತನಿಖೆಯನ್ನ ಮಾಡೋದಕ್ಕೂ ಕೂಡ ಮುಂದಾಗುತ್ತೆ. ಇನ್ನು ನಾಳೆ ಇವತ್ತು ಮುಸುಕುದಾರಿ ವ್ಯಕ್ತಿ ತೋರಿಸುವಂತ ಜಾಗದಲ್ಲಿ
ಬಾಬು, ಈಗಾಗಲೇ ಹದಿಮೂರು ಜಾಗ ಪ್ಲಸ್ ಎರಡ್ ಮೂರು ಜಾಗಗಳಾಯ್ತು, ಒಟ್ಟು ಹದಿನಾರು ಜಾಗಗಳ ಆದವು. ಈಗ ಇವತ್ತು ಹೊಸ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅನ್ನುವಂತ ಪ್ರಶ್ನೆ. ಈ ಮುಸುಕುದಾರಿಯ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅಥವಾ ಹೊಸ ವ್ಯಕ್ತಿ ಜಯಂತ್ ತೋರಿಸಿರುವಂತಹ ಜಾಗದಲ್ಲಿ ಉತ್ಖನನ ನಡೆಸ್ತಾರಾ? ಏನ್ ಡೀಟೇಲ್ಸ್ ಇದೆ ಸದ್ಯಕ್ಕೆ?
ಅಶ್ವಿನಿ, ನೋಡಿ, ಇವತ್ತು ಎಸ್ ಐ ಟಿ ತನಿಖಾ ತಂಡದ ತನಿಖೆ ಒಂದ್ ರೀತಿಯಲ್ಲಿ ರೋಚಕ ಘಟ್ಟಕ್ಕೆ ತಲುಪುತ್ತೆ ಅಂತ ಒಂದಷ್ಟು ಎಕ್ಸ್ಪೆಕ್ಟ್ ಗಳನ್ನ ಇಟ್ಟುಕೊಳ್ಳಲಾಗಿದೆ. ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕಳೆದ ಎರಡು ದಿನ ಕಾರ್ಯಾಚರಣೆ ನಡೆಸಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಪತ್ತೆ ಆಗಲಿಲ್ಲ. ಹಾಗಾಗಿ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ಹೊಸ ಜಾಗವನ್ನ ತೋರಿಸ್ತೀನಿ, ಅಲ್ಲಿ ಉತ್ಖನನವನ್ನ ಮಾಡಬೇಕು ಅಂತ ಆತನೇ ಹೇಳಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಎಸ್ ಐ ಟಿ ಕಚೇರಿಗೆ ಆತ ಬಂದ ಬಳಿಕ ಆತನನ್ನ ನೇರವಾಗಿ ಹೊಸ ಜಾಗಕ್ಕೆ ಕರೆದುಕೊಂಡು ಹೋಗಲಾಗುತ್ತೆ. ಆತ ತೋರಿಸುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನ ಎಸ್ ಐ ಟಿ ತನಿಖಾ ತಂಡ ಮಾಡುತ್ತೆ. ಅದಕ್ಕೆ ರೀತಿ ಅಂತ ಎಲ್ಲಾ ಸಿದ್ಧತೆಗಳನ್ನ ಕೂಡ ಎಸ್ ಐ ಟಿ ತನಿಖಾ ತಂಡ ಮಾಡಿಕೊಂಡಿದೆ. ನೋಡಿ, ಎಲ್ಲರೂ ಅಂದ್ಕೊಂಡಿದ್ರು ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕೂಡ ಏನು ಸಿಗ್ಲಿಲ್ಲ, ಉತ್ಖನನ ಕಾರ್ಯಾಚರಣೆ ಇಲ್ಲಿಗೆ ಮುಗಿದೋಗುತ್ತೆ, ಬೇರೆ ರೀತಿಯಾದಂತಹ ಆಯಾಮದಲ್ಲಿ ತನಿಖೆಯನ್ನ ಎಸ್ ಐ ಟಿ ಮಾಡುತ್ತೆ ಅಂತ ಇತ್ತು. ಆದ್ರೆ ಆತ ಇನ್ನೂ ಹದಿನಾಲ್ಕು ಹದಿನೈದು ಪಾಯಿಂಟ್ ಗಳನ್ನ ತೋರಿಸೋದಾಗಿ ಆತ ಡಿಮ್ಯಾಂಡ್ ಅನ್ನ ಇಟ್ಟಿರುವಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖಾ ತಂಡ ಇವತ್ತು ಹೊಸ ಜಾಗಕ್ಕೆ ಆತ ತೋರಿಸುವಂತ ಜಾಗಕ್ಕೆ ಹೋಗ್ತಾರೆ, ಅಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಅಶ್ವಿನಿ, ಮತ್ತೊಂದು ಕಡೆ ಎರಡನೇ ದೂರುದಾರ ಆಗಿರುವಂತಹ ತಾನೊಬ್ಬ ಜೀವಂತ ಸಾಕ್ಷಿದಾರ ಅಂತ ಹೇಳಿಕೊಂಡು ಬಂದು ಜಯಂತ್ ಅನ್ನುವ ವ್ಯಕ್ತಿ ದೂರನ್ನೇನ್ ಕೊಟ್ಟಿದ್ರು, ಆ ದೂರಿನ ಆಧಾರದಲ್ಲಿ ಈಗಾಗಲೇ ಎಸ್ ಐ ಟಿ ತನಿಖಾ ತಂಡ ಆ ಒಂದು ಜಾಗವನ್ನ ಕೂಡ ಗುರುತು ಮಾಡಿಕೊಂಡಿದೆ ಅನ್ನೋದು ಈಗ ಜಯಂತ್ ಕಡೆಯವರಿಂದಲೇ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ನಾಳೆ ಆ ಒಂದು ಜಯಂತ್ ತೋರಿಸಿರುವಂತಹ ಜಾಗಕ್ಕೆ ಹೋಗಿ ಜಯಂತ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯಾಚರಣೆ ನಾಳೆ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಬಹುತೇಕ ಇವತ್ತು ಮತ್ತೆ ನಾಳೆ ಈ ಎರಡೂ ದಿನವೂ ನಡೆಯುವಂತಹ ಈ ಒಂದು ಉತ್ಖನನ ಕಾರ್ಯಾಚರಣೆಯಲ್ಲಿ ಬಹುತೇಕ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅನ್ನೋ ಬಹಳ ದೊಡ್ಡ ಮಟ್ಟದ ವಿಶ್ವಾಸದಲ್ಲಿ ಇಬ್ರು ಕೂಡ ದೂರದಾರರಿದ್ದಾರೆ ಅನ್ನೋದು ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ಇವತ್ತು ಉತ್ಖನನವನ್ನ ಮಾಡ್ತಾರೆ. ಆ ಯಾವ ಜಾಗಕ್ಕೆ ಆತ ಕರೆದುಕೊಂಡು ಹೋಗ್ತಾನೆ, ಆ ಜಾಗದಲ್ಲಿ ಎಷ್ಟು ಅಡಿ ಆಳದವರೆಗೂ ಕೂಡ ಅಗೆದು ನೋಡ್ಬೇಕಾಗತ್ತೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತಾ ಅನ್ನೋದು ಒಂದು ಕಡೆ ಕುತೂಹಲ. ಆದ್ರೆ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ತೋರಿಸುವಂತಹ ಜಾಗ ಅಲ್ಲಿ ಏನಾದ್ರೂ ಈ ಹಿಂದೆ ಬೇರೆ ಯಾವ್ದಾದ್ರು ಒಂದು ಘಟನೆಗಳಾಗಿತ್ತಾ, ಈತ ಕೊಟ್ಟಿರುವಂತಹ ಮಾಹಿತಿ ಆಧರಿಸಿ ಬೇರೆ ಆಯಾಮದಲ್ಲೂ ಕೂಡ ಮುಂದಿನ ಕ್ಷಣಗಳಲ್ಲಿ ಎಸ್ I T ತನಿಖಾ ತಂಡ ಒಂದಷ್ಟು ತನಿಖೆಯನ್ನ ಮಾಡೋದಕ್ಕೂ ಕೂಡ ಮುಂದಾಗುತ್ತೆ. ಇನ್ನು ನಾಳೆ ಇವತ್ತು ಮುಸುಕುದಾರಿ ವ್ಯಕ್ತಿ ತೋರಿಸುವಂತ ಜಾಗದಲ್ಲಿ
ಬಾಬು, ಈಗಾಗಲೇ ಹದಿಮೂರು ಜಾಗ ಪ್ಲಸ್ ಎರಡ್ ಮೂರು ಜಾಗಗಳಾಯ್ತು, ಒಟ್ಟು ಹದಿನಾರು ಜಾಗಗಳ ಆದವು. ಈಗ ಇವತ್ತು ಹೊಸ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅನ್ನುವಂತ ಪ್ರಶ್ನೆ. ಈ ಮುಸುಕುದಾರಿಯ ಜಾಗದಲ್ಲಿ ಉತ್ಖನನ ನಡೆಯುತ್ತಾ ಅಥವಾ ಹೊಸ ವ್ಯಕ್ತಿ ಜಯಂತ್ ತೋರಿಸಿರುವಂತಹ ಜಾಗದಲ್ಲಿ ಉತ್ಖನನ ನಡೆಸ್ತಾರಾ? ಏನ್ ಡೀಟೇಲ್ಸ್ ಇದೆ ಸದ್ಯಕ್ಕೆ?
ಅಶ್ವಿನಿ, ನೋಡಿ, ಇವತ್ತು ಎಸ್ ಐ ಟಿ ತನಿಖಾ ತಂಡದ ತನಿಖೆ ಒಂದ್ ರೀತಿಯಲ್ಲಿ ರೋಚಕ ಘಟ್ಟಕ್ಕೆ ತಲುಪುತ್ತೆ ಅಂತ ಒಂದಷ್ಟು ಎಕ್ಸ್ಪೆಕ್ಟ್ ಗಳನ್ನ ಇಟ್ಟುಕೊಳ್ಳಲಾಗಿದೆ. ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕಳೆದ ಎರಡು ದಿನ ಕಾರ್ಯಾಚರಣೆ ನಡೆಸಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಪತ್ತೆ ಆಗಲಿಲ್ಲ. ಹಾಗಾಗಿ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ಹೊಸ ಜಾಗವನ್ನ ತೋರಿಸ್ತೀನಿ, ಅಲ್ಲಿ ಉತ್ಖನನವನ್ನ ಮಾಡಬೇಕು ಅಂತ ಆತನೇ ಹೇಳಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಎಸ್ ಐ ಟಿ ಕಚೇರಿಗೆ ಆತ ಬಂದ ಬಳಿಕ ಆತನನ್ನ ನೇರವಾಗಿ ಹೊಸ ಜಾಗಕ್ಕೆ ಕರೆದುಕೊಂಡು ಹೋಗಲಾಗುತ್ತೆ. ಆತ ತೋರಿಸುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನ ಎಸ್ ಐ ಟಿ ತನಿಖಾ ತಂಡ ಮಾಡುತ್ತೆ. ಅದಕ್ಕೆ ರೀತಿ ಅಂತ ಎಲ್ಲ ಸಿದ್ಧತೆಗಳನ್ನ ಕೂಡ ಎಸ್ ಐ ಟಿ ತನಿಖಾ ತಂಡ ಮಾಡ್ಕೊಂಡಿದೆ. ನೋಡಿ, ಎಲ್ಲರೂ ಅಂದ್ಕೊಂಡಿದ್ರು ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಕೂಡ ಏನು ಸಿಗ್ಲಿಲ್ಲ, ಉತ್ಖನನ ಕಾರ್ಯಾಚರಣೆ ಇಲ್ಲಿಗೆ ಮುಗಿದೋಗುತ್ತೆ, ಬೇರೆ ರೀತಿಯಾದಂತಹ ಆಯಾಮದಲ್ಲಿ ತನಿಖೆಯನ್ನ ಎಸ್ ಐ ಟಿ ಮಾಡುತ್ತೆ ಅಂತ ಇತ್ತು. ಆದ್ರೆ ಆತ ಇನ್ನೂ ಹದಿನಾಲ್ಕು ಹದಿನೈದು ಪಾಯಿಂಟ್ ಗಳನ್ನ ತೋರಿಸೋದಾಗಿ ಆತ ಡಿಮ್ಯಾಂಡ್ ಅನ್ನ ಇಟ್ಟಿರುವಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖಾ ತಂಡ ಇವತ್ತು ಹೊಸ ಜಾಗಕ್ಕೆ ಆತ ತೋರಿಸುವಂತ ಜಾಗಕ್ಕೆ ಹೋಗ್ತಾರೆ, ಅಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಅಶ್ವಿನಿ, ಮತ್ತೊಂದು ಕಡೆ ಎರಡನೇ ದೂರುದಾರ ಆಗಿರುವಂತಹ ತಾನೊಬ್ಬ ಜೀವಂತ ಸಾಕ್ಷಿದಾರ ಅಂತ ಹೇಳಿಕೊಂಡು ಬಂದು ಜಯಂತ್ ಅನ್ನುವ ವ್ಯಕ್ತಿ ದೂರನ್ನೇನು ಕೊಟ್ಟಿದ್ರು, ಆ ದೂರಿನ ಆಧಾರದಲ್ಲಿ ಈಗಾಗಲೇ ಎಸ್ ಐ ಟಿ ತನಿಖಾ ತಂಡ ಆ ಒಂದು ಜಾಗವನ್ನ ಕೂಡ ಗುರುತು ಮಾಡಿಕೊಂಡಿದೆ ಅನ್ನೋದು ಈಗ ಜಯಂತ್ ಕಡೆಯವರಿಂದಲೇ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ನಾಳೆ ಆ ಒಂದು ಜಯಂತ್ ತೋರಿಸಿರುವಂತಹ ಜಾಗಕ್ಕೆ ಹೋಗಿ ಜಯಂತ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯಾಚರಣೆ ನಾಳೆ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಬಹುತೇಕ ಇವತ್ತು ಮತ್ತೆ ನಾಳೆ ಈ ಎರಡೂ ದಿನವೂ ನಡೆಯುವಂತಹ ಈ ಒಂದು ಉತ್ಖನನ ಕಾರ್ಯಾಚರಣೆಯಲ್ಲಿ ಬಹುತೇಕ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅನ್ನೋ ಬಹಳ ದೊಡ್ಡ ಮಟ್ಟದ ವಿಶ್ವಾಸದಲ್ಲಿ ಇಬ್ರು ಕೂಡ ದೂರದಾರರಿದ್ದಾರೆ ಅನ್ನೋದು ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ಇವತ್ತು ಉತ್ಖನನವನ್ನ ಮಾಡ್ತಾರೆ. ಆ ಯಾವ ಜಾಗಕ್ಕೆ ಆತ ಕರೆದುಕೊಂಡು ಹೋಗ್ತಾನೆ, ಆ ಜಾಗದಲ್ಲಿ ಎಷ್ಟು ಅಡಿ ಆಳದವರೆಗೂ ಕೂಡ ಅಗೆದು ನೋಡ್ಬೇಕಾಗತ್ತೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತಾ ಅನ್ನೋದು ಒಂದು ಕಡೆ ಕುತೂಹಲ. ಆದ್ರೆ ಇವತ್ತು ಆ ಮುಸುಕುದಾರಿ ವ್ಯಕ್ತಿ ತೋರಿಸುವಂತಹ ಜಾಗ ಅಲ್ಲಿ ಏನಾದ್ರೂ ಈ ಹಿಂದೆ ಬೇರೆ ಯಾವ್ದಾದ್ರು ಒಂದು ಘಟನೆಗಳಾಗಿತ್ತಾ, ಈತ ಕೊಟ್ಟಿರುವಂತಹ ಮಾಹಿತಿ ಆಧರಿಸಿ ಬೇರೆ ಆಯಾಮದಲ್ಲೂ ಕೂಡ ಮುಂದಿನ ಕ್ಷಣಗಳಲ್ಲಿ ಎಸ್ I T ತನಿಖಾ ತಂಡ ಒಂದಷ್ಟು ತನಿಖೆಯನ್ನ ಮಾಡೋದಕ್ಕೂ ಕೂಡ ಮುಂದಾಗುತ್ತೆ. ಇನ್ನು ನಾಳೆ ಇವತ್ತು ಮುಸುಕುದಾರಿ ವ್ಯಕ್ತಿ ತೋರಿಸುವಂತ ಜಾಗದಲ್ಲಿ.